DARSHAN ಜೊತೆಗಿದ್ದ ಸಹ ಕೈದಿಯ ಎಕ್ಸ್ಕ್ಲೂಸಿವ್ ಮಾತು. ಈತನ ಹೆಸರು ಸಿದ್ಧರೂಢ. ಕಲಬುರಗಿ ಮೂಲದ ಸಿದ್ಧರೂಢ 28 ವರ್ಷಗಳ ಕಾಲ PARAPPANAAGRAHARA ಜೈಲಿನಲ್ಲಿದ್ದು ಇದೀಗ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆಯಾದ ವ್ಯಕ್ತಿ. 44 ವರ್ಷದ ಈತ ತಾನು 23 ವರ್ಷದ ಯುವಕ ಇರುವಾಗಲೇ ಕೊಲೆ ಕೇಸ್ ಒಂದರಲ್ಲಿ ಜೈಲು ಸೇರಿದ್ದ. ತನ್ನ ತಂದೆಗೆ ಕಂದಾಯ ಅಧಿಕಾರಿಯೊಬ್ಬ ಹಲ್ಲೆ ಮಾಡಿದ್ದ ಎಂಬ ಕಾರಣಕ್ಕೆ ಆತನನ್ನ ಕೊಲೆ ಮಾಡಿದ್ದ. ಈ ಸಿದ್ಧರೂಢನಿಗೆ ಕೋರ್ಟ್ ಸಜಾ ವಿಧಿಸಿತ್ತು. ಅವತ್ತಿನಿಂದ ಇವತ್ತಿನವರೆಗೂ ಸುಮಾರು 21 ವರ್ಷಗಳ ಕಾಲ PARAPPANAAGRAHARA ಜೈಲಿನಲ್ಲಿದ್ದು ಇದೀಗ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆಯಾಗಿ ಬರ್ತಿದ್ದಾನೆ. ಜೈಲು ಜೀವನ ನರಕ ಅಂತಿರೋ ಈತ DARSHANರನ್ನ ಕಣ್ಣಾರೆ ಕಂಡು ಮಾತನಾಡಿದ್ದವರ ಪೈಕಿ ಒಬ್ಬ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ DARSHAN ಜೈಲಿಗೆ ಹೋದಾಗ DARSHANನ ವಿಐಪಿ ಸೆಲ್ಗೆ ಹಾಕೋ ಮುಂಚೆ ಸಾಮಾನ್ಯ ಕೈದಿಗಳು ಇರುವಂತಹ ಸೆಲ್ಗೆ ಹಾಕಲಾಗಿತ್ತಂತೆ. ಅದು ಈ ಸಿದ್ಧರೂಢ ಇದ್ದ ಸೆಲ್ ಪಕ್ಕದಲ್ಲೇ ಇದ್ದಿದ್ದರಿಂದ ಇವನಿಗೂ DBOSSಗೂ ಪರಿಚಯವಾಗಿತ್ತಂತೆ. ಅಲ್ಲಿಂದ ಶುರುವಾದ ಇವರಿಬ್ಬರ ಸ್ನೇಹ DARSHAN ವಿಐಪಿ ಸೆಲ್ಗೆ ಹೋದಾಗಲೂ ಮುಂದುವರೆದಿತ್ತಂತೆ. ಸಾಲದ್ದಕ್ಕೆ ಈತನು DARSHAN ಅಭಿಮಾನಿಯಂತೆ. 2000ನೇ ಇಸವಿಯಲ್ಲಿ ಅಂದ್ರೆ ಈತ ಜೈಲಿಗೆ ಹೋಗೋ ಮುಂಚೆ ಈ ಸಿದ್ಧರೂಢ ಮೆಜೆಸ್ಟಿಕ್ ಕರಿಯ ಚಿತ್ರಗಳನ್ನ ನೋಡಿದ್ನಂತೆ. ಯಜಮಾನನ ಕಣ್ಣಲ್ಲಿ ಪಶ್ಚಾತ್ತಾಪದ ನೋಟ, DARSHAN ವರ್ತನೆಯಲ್ಲಿ ಬದಲಾವಣೆಯ ಛಾಯೆ, ದಾಸನಿಗೆ ಬದುಕಿನ ಸತ್ಯ ದರ್ಶನ ಮಾಡಿಸಿದ ಜೈಲು. ಹೌದು, ನಟ DARSHAN ಬದಲಾಗಿದ್ದಾರಂತೆ. ನಡೆದ ವಿದ್ಯಮಾನಗಳ ಬಗ್ಗೆ ಮಾತನಾಡುವಾಗ ಭಾವುಕರಾಗಿ ಮಾತನಾಡಿದ್ದ DARSHAN ಸಹ ಕೈದಿ ಸಿದ್ಧರೂಢನ ಕಣ್ಣಲ್ಲೂ ನೀರು ತರಿಸಿದ್ರಂತೆ. ಅಲ್ಲದೆ DARSHAN ವರ್ತನೆಯನ್ನ ಬದಲಾವಣೆಯ ಛಾಯೆ ಎಂದು ಕಾಣ್ತಿದ್ದೆಯಂತೆ. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ ಯಜಮಾನನಿಗೆ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಕಾಡ್ತಿದ್ಯಂತೆ. DARSHANಗೆ ಯೋಗ ಧ್ಯಾನ ಹೇಳಿಕೊಟ್ಟೆ. DARSHAN ವಿಶೇಷ ಸೆಲ್ನಲ್ಲಿದ್ದ ಕಾರಣ ಅಧಿಕಾರಿಗಳಿಂದ ಪರ್ಮಿಷನ್ ಪಡೆದು ತಾನೊಬ್ಬ DARSHAN ಅಭಿಮಾನಿ ಅಂತ ಹೇಳ್ಕೊಂಡು ಜೈಲಲ್ಲಿ DARSHANರನ್ನ ಭೇಟಿ ಮಾಡಿದ್ರಂತೆ ಈ ಸಿದ್ಧರೂಢ. ಹೇಗೋ ಮಾಡಿ DARSHAN ಸೆಲ್ ಬಳಿ ಹೋಗಿ ಅವರನ್ನ ಪ್ರತಿನಿತ್ಯ ಮೀಟ್ ಮಾಡ್ತಿದ್ದ ಈ ಸಿದ್ಧರೂಢ DARSHANಗೆ ನಾನು ಯೋಗ ಧ್ಯಾನ ಹೇಳ್ಕೊಟ್ಟೆ ಎಂದಿದ್ದಾರೆ. ನಾನು ಪ್ರತಿನಿತ್ಯ ಅವರ ಜೊತೆಗೆ 10ರಿಂದ 12 ನಿಮಿಷ ಕಳೀತಾ ಇದ್ದೆ. ಅವರು ಬೇಕು ಬೇಡಗಳನ್ನ ನೋಡ್ಕೊಳ್ತಾ ಇದ್ದೆ. ಅಲ್ಲದೆ ಫ್ರೀ ಇದ್ದ ಸಮಯದಲ್ಲಿ DARSHANಗೆ ಧ್ಯಾನ ಮಾಡಿಸ್ತಿದ್ದೆ ಅಂದಿದ್ದಾರೆ. ಸುಖ ಸಂತೋಷ ಇದ್ದಾಗ, ಕೈಲಿ ಹಣವಿದ್ದಾಗ ಎಲ್ಲರೂ ಬರ್ತಾರೆ. ಆದ್ರೆ ಅವರು ಕಷ್ಟದಲ್ಲಿದ್ದಾಗ ಅಭಿಮಾನಿಗಳಾಗಿ ಯಾರನ್ನ ಬಿಡಬಾರ್ದು ಅಂದಿರೋ ಈ ಸಿದ್ಧರೂಢ ಟೈಮ್ ಸಿಕ್ಕಿದ್ರೆ DARSHANಗೆ 1 ಗಂಟೆ ಧ್ಯಾನ ಮಾಡಿಸ್ತಿದ್ನಂತೆ. ಆದ್ರೆ ಜೈಲಾಧಿಕಾರಿಗಳು ಬಿಡ್ತಿರ್ಲಿಲ್ವಂತೆ. ಎಸ್, DARSHAN VIP ಆದ್ರಿಂದ ಅವರನ್ನ VIP ಸೆಲ್ನಲ್ಲೇ ಇಡಲಾಗಿದೆಯಂತೆ. DARSHAN ಮೇಲೆ ಕೊಲೆ ಕೇಸ್ ಇದ್ರೂ ಕೂಡ ಅವರ ಸೆಲ್ನಲ್ಲಿ ಟಿವಿ ಇದೆಯಂತೆ. ಉಪಯೋಗಿಸಲು ಸಪರೇಟ್ ವಾಶ್ರೂಮ್ ಇದೆಯಂತೆ. 20 ಲೀಟರ್ ನೀರಿನ ಕ್ಯಾನ್ ಅನ್ನ ಪ್ರತಿ 2 ದಿನಕ್ಕೊಮ್ಮೆ ಬದಲಾವಣೆ ಮಾಡ್ತಾರಂತೆ. ಅಲ್ಲದೆ ಒಂದು ಜಮ್ಖಾನ, ಬೆಡ್ಶೀಟ್ ಮತ್ತು ಕಂಬಳಿಯನ್ನ DARSHANಗೆ ಕೊಟ್ಟಿದ್ದಾರಂತೆ. DARSHAN ಕೊಠಡಿಯಲ್ಲಿ ರಾಮಾಯಣ, ಮಹಾಭಾರತ. DARSHAN ಇರುವ VIP ಸೆಲ್ನಲ್ಲಿ ಇದೆಯಂತೆ ಟಿವಿ. ಜೈಲು ಸೇರಿದ ಮೇಲೆ ಪುಸ್ತಕ ಪ್ರೇಮಿಯಾದ ದಾಸ. ಎಲ್ಲದಕ್ಕಿಂತ ಮುಖ್ಯವಾಗಿ DARSHAN ಜೈಲು ಸೇರಿದ ಮೇಲೆ ಪುಸ್ತಕ ಪ್ರೇಮಿಯಾಗಿದ್ದಾರಂತೆ. ಹೌದು ವೀಕ್ಷಕರೇ, DARSHAN ಕೊಠಡಿಯಲ್ಲಿರೋ ಬುಕ್ ಶೆಲ್ಫ್ನಲ್ಲಿ ರಾಮಾಯಣ, ಮಹಾಭಾರತ, ರಾಮಕೃಷ್ಣ ಪರಮಹಂಸರ ಆತ್ಮ ಚರಿತ್ರೆ, ವಿವೇಕಾನಂದರ ಜೀವನ ಚರಿತ್ರೆ ಸೇರಿ 10 ಹಲವು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಪುಸ್ತಕಗಳು ಇದೆಯಂತೆ. ಯಾವಾಗಲೂ ಅವರು ಅದನ್ನ ಓದ್ತಿರ್ತಾರಂತೆ. ಒಟ್ನಲ್ಲಿ ದಾಸನನ್ನ ಕಣ್ಣಾರೆ ಕಂಡು ಮಾತನಾಡ್ಸಿದ್ದೀನಿ, ಸಣ್ಣ ಪುಟ್ಟ ಸಹಾಯ ಮಾಡಿದ್ದೀನಿ ಅಂತ ಹೇಳ್ತಿರೋ ಈ ಸಿದ್ಧರೂಢ ಅನ್ನೋ ವ್ಯಕ್ತಿ ಮಾತನಾಡ್ತಿರೋದೆಲ್ಲವೂ ಸತ್ಯವೋ ಅಥವಾ ಕಪೋಲ ಕಲ್ಪಿತವೋ ಅದು ಆತನಿಗೆ ಬಿಟ್ಟಿತ್ತು. ಏನೇ ಹೇಳಿ, ನಾಲ್ಕು ಗೋಡೆ ಮಧ್ಯೆ ದಾಸ ಅಕ್ಷರಶಃ ತೊಳಲಾಡ್ತಿರೋದಂತೂ ನಿಜ. ಅದಕ್ಕೆ ಅಲ್ವಾ ಹೇಳೋದು ಮಾಡಿದ್ದುಣ್ಣೋ ಮಹಾರಾಯ ಅಂತ. ಸದ್ಯ DARSHAN ಕಥೆಯಲ್ಲಾಗಿದ್ದು ಅದೇ ನೋಡಿ. ಯಶಸ್ಸಿನ ಮಾತಿನಲ್ಲಿ ತಾನೇ ಸೃಷ್ಟಿಸಿಕೊಂಡ ಅವಾಂತರ ಸದ್ಯ DARSHANರನ್ನ ಜೈಲು ಹಕ್ಕಿಯಾಗೋ ಹಾಗೆ ಮಾಡಿದೆ. ಹಾಗಾದ್ರೆ DARSHAN ಈ ಅಗ್ನಿ ಪರೀಕ್ಷೆಯಲ್ಲಿ ಪಾರಾಗ್ತಾರಾ? ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡಬೇಕಿದೆ.